ನಮಸ್ಕಾರ ಸ್ನೇಹಿತರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರಿಗೆ ಒಂದು ಖುಷಿ ಸುದ್ದಿ. ಅದೇನೆಂದರೆ, ಕರ್ನಾಟಕ ಸರ್ಕಾರದ ನಡವಳಿಗಳು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿನ ಅತಿಥಿ ಉಪನ್ಯಾಸಕರುಗಳಿಗೆ ಇಡಿಗಂಟು ಸೌಲಭ್ಯವನ್ನು ಅನುಷ್ಠಾನಗೊಳಿಸಲು ಮಾರ್ಗಸೂಚಿಗಳನ್ನು ಹೊರಡಿಸುವ ಕುರಿತು ಅಂತಕ್ಕಂಥದ್ದು. ಅಂದರೆ ಯಾರೆಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರಲ್ಲ, ಅವರಿಗೆಲ್ಲರಿಗೂ ಕೂಡ 5 ಲಕ್ಷದವರೆಗೆ ಇಡಿಗಂಟು ಸೌಲಭ್ಯವನ್ನ ನೀಡಲು ಸರ್ಕಾರ ಏನ್ ಮಾಡಿದೆ ಅಂದ್ರೆ ಸೌಲಭ್ಯವನ್ನ ಅನುಷ್ಠಾನಗೊಳಿಸಲು ಮುಂದಾಗಿದೆ ಅಂತಕ್ಕಂಥದ್ದು, ಅಂದ್ರೆ ಅನುಷ್ಠಾನಗೊಳಿಸಿದೆ ಅಂತಕ್ಕಂಥದ್ದು. ಹಾಗಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಮುಖವಾದಂತ ಮಾಹಿತಿ. ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ನೋಡಿ, ಮೇಲೆ ಓದಲಾದ ಕ್ರಮ ಸಂಖ್ಯೆ 1ರ ಆದೇಶದಲ್ಲಿ ಕಾಲೇಜು ಶಿಕ್ಷಣ ಇಲಾಖಾ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರುಗಳಿಗೆ ವಿವಿಧ ಸೌಲಭ್ಯಗಳನ್ನ ದಿನಾಂಕ 1-1-2024ರಿಂದ ಜಾರಿಗೆ ಬರುವಂತೆ ಮಂಜೂರು ಮಾಡಿ ಆದೇಶಿಸಿದೆ ಅಂತಕ್ಕಂಥದ್ದು. ನೋಡಿ, ಇಲ್ಲಿ 1-1-2024ರಿಂದ ಜಾರಿಗೆ ಬರುವಂತೆ ಮಂಜೂರು ಮಾಡಿ ಆದೇಶಿಸಿದೆ ಅಂತಕ್ಕಂಥ. ಈ ಪೈಕಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸಿದ 60 ವರ್ಷ ಮೀರಿದ ಅತಿಥಿ ಉಪನ್ಯಾಸಕರುಗಳಿಗೆ ಭದ್ರತಾ ರೂಪದಲ್ಲಿ ವಾರ್ಷಿಕ ರೂಪಾಯಿ 50,000ಗಳಂತೆ ಗರಿಷ್ಠ 5 ಲಕ್ಷಗಳ ಮೊತ್ತದ ಇಡೀ ಗಂಟಿನ ಸೌಲಭ್ಯವನ್ನ ನೀಡಲು ಮಂಜೂರಾತಿಯನ್ನ ನೀಡಲಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ನೀವು ನೋಡಬಹುದು, ಮೇಲೆ ಓದಲಾದ ಕ್ರಮ ಸಂಖ್ಯೆ 2ರ ಕಡತ ಮತ್ತು ಪತ್ರದಲ್ಲಿ ನಿವೃತ್ತಿ ಅತಿಥಿ ಉಪನ್ಯಾಸಕರಿಗೆ ಇಡಿಗಂಟು ಸೌಲಭ್ಯವನ್ನ ಅನುಷ್ಠಾನಗೊಳಿಸುವ ಸಂಬಂಧ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ ಮತ್ತು ಸದರಿ ಇಡಿಗಂಟು ಯೋಜನೆಯು ಜಾರಿಯಾದ ದಿನಾಂಕ 1-1-2024ರ ಹಿಂದಿನ 5 ಶೈಕ್ಷಣಿಕ ವರ್ಷಗಳಲ್ಲಿ, ಅಂದರೆ 2023-24 ಆಗಿರಬಹುದು, 22-23 ಆಗಿರಬಹುದು, 21-22 ಆಗಿರಬಹುದು, 20-21 ಆಗಿರಬಹುದು ಅಥವಾ 2019-20ನೇ ಶೈಕ್ಷಣಿಕ ವರ್ಷದಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಯೋಜನೆ ಜಾರಿಯಾದ ದಿನಾಂಕ ಅಂದರೆ 1-1-2024ರ ನಂತರ 60 ವರ್ಷಗಳ ವಯೋಮಿತಿ ಪೂರೈಸಲಿರುವವರನ್ನು ಒಳಗೊಂಡು ಅತಿಥಿ ಉಪನ್ಯಾಸಕರ ಪರಿಷ್ಕರಿಸಿದ ಮಾಹಿತಿ ಹಾಗೂ ಅಗತ್ಯವಿರುವ ಅಂದಾಜು ಅನುದಾನದ ವಿವರಗಳನ್ನ ಆಯುಕ್ತರು, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇವರು ಸಲ್ಲಿಸಿರುತ್ತಾರೆ ಅಂತಕ್ಕಂಥದ್ದು. ನೋಡಿ, ಬಹಳ ಒಂದು ಪ್ರಮುಖವಾದಂತಹ ಮಾಹಿತಿ. ನೀವಿಲ್ಲಿ ಡೇಟ್ ಅನ್ನ ನೋಡಬಹುದು. ಇವತ್ತು ಅಂದರೆ 30-5-2025ರಂದು ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸಿ 60 ವರ್ಷ ವಯೋಮಿತಿ ಪೂರೈಸಿದ ಮತ್ತು ಮರಣ ಹೊಂದಿದ ಅತಿಥಿ ಉಪನ್ಯಾಸಕರುಗಳಿಗೆ ಇಡಿಗಂಟು ಸೌಲಭ್ಯವನ್ನ ಈ ಕೆಳಕಂಡ ಮಾರ್ಗಸೂಚಿಗಳೊಂದಿಗೆ ಅನುಷ್ಠಾನಗೊಳಿಸಲು ಸರ್ಕಾರದ ಆಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶಿಸಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಏನೆಲ್ಲ ಮಾರ್ಗಸೂಚಿಗಳನ್ನ ನೀಡಿದ್ದಾರೆ ಅಂದರೆ ಇಲ್ಲಿ ನೀವು ನೋಡಬಹುದು, ಒಂದು 8 ರೀತಿಯಾದ ಮಾರ್ಗಸೂಚಿಗಳನ್ನ ನೀಡಿದ್ದಾರೆ. ಒಂದೊಂದಾಗಿ ನಾನು ಹೇಳ್ಕೋತಾ ಹೋಗ್ತೀನಿ ನೋಡಿ. ನೋಡಿ, ಮೊದಲನೇದಾಗಿ ಈ ಇಡಿಗಂಟು ಯೋಜನೆಯು ದಿನಾಂಕ 1-1-2024ರಿಂದ ಜಾರಿಗೆ ಬಂದಿದ್ದು, ಸದರಿ ದಿನಾಂಕದಂದು ಅಥವಾ ನಂತರದಲ್ಲಿ 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರಿಗೆ ಮಾತ್ರ ಅನ್ವಯಿಸುತ್ತದೆ. ನೋಡಿ, ಇದು 1-1-2024ರಿಂದ ಜಾರಿಗೆ ಬಂದಿದ್ದು, ಆ ದಿನಾಂಕದಿಂದ ಅಥವಾ ನಂತರದಲ್ಲಿ 60 ವರ್ಷವನ್ನು ಯಾರು ಪೂರೈಸ್ತಾರಲ್ಲ ಅಥವಾ ಯಾರ ಮರಣವನ್ನ ಹೊಂದಿದಾರಲ್ಲ ಅವರಿಗೆ ಏನಾಗ್ತದ, ಈ ಒಂದು ಇಡಿಗಂಟು ಸೌಲಭ್ಯ ಅನ್ವಯಿಸ್ತದ ಅಂತಕ್ಕಂಥದ್ದು. ಎರಡನೇದಾಗಿ ಯೋಜನೆ ಜಾರಿಯಾಗುವ ದಿನಾಂಕ ಅಂದರೆ 1-1-2024ಕ್ಕೆ ಹಿಂದಿನ 5 ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ 1-1-2024ರ ನಂತರ 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರು ಅವರುಗಳು 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ದಿನಾಂಕದಿಂದ ಹಿಂದಿನ 5 ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು. ನೀವೇನಾದ್ರೂ 1-1-2024ರ ನಂತರ ಸೇವೆ ಸಲ್ಲಿಸಿದ್ದಿದ್ರ ಅದಕ್ಕಿಂತ ಮುಂಚಿತವಾಗಿ ಏನಾದ್ರೂ ನೀವು ಅದರ ಹಿಂದಿನ 5 ವರ್ಷಗಳಲ್ಲಿ ಏನಾದ್ರೂ ಒಂದು ವರ್ಷ ನೀವೇನಾದ್ರೂ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ರ ಈ ಸೌಲಭ್ಯ ನಿಮಗೂ ಕೂಡ ಏನಾಗ್ತದ, ದೊರೀತದ ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ, ಇಡಿಗಂಟು ಸೌಲಭ್ಯವನ್ನ ಕ್ಲೇಮು ಮಾಡುವ ಅತಿಥಿ ಉಪನ್ಯಾಸಕರು ಸರ್ಕಾರ ಅಥವಾ ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ಸಂಸ್ಥೆಗಳಲ್ಲಿ ನೇಮಕಾತಿ ಹೊಂದಿ ಸೇವೆ ಸಲ್ಲಿಸಿದ್ದಲ್ಲಿ ಅಂತ ಅತಿಥಿ ಉಪನ್ಯಾಸಕರಿಗೆ ಈ ಇಡಿಗಂಟು ಯೋಜನೆಯು ಅನ್ವಯವಾಗುವುದಿಲ್ಲ. ನೋಡ್ರಿ, ನೀವು ಮೊದಲೇನಾದ್ರೂ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದು ಈಗೇನಾದ್ರೂ ನೀವು ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗಿದ್ದರೆ ಅಥವಾ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಂತ ಸಂಸ್ಥೆಗಳಲ್ಲಿ ನೀವು ಏನಾದ್ರೂ ನೇಮಕಾತಿ ಹೊಂದಿದ್ರ ಈ ಒಂದು ಸೌಲಭ್ಯ ನಿಮಗೆ ಏನಾಗುವುದಿಲ್ಲ, ದೊರೆಯುವುದಿಲ್ಲ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ, ಇಡಿಗಂಟು ಯೋಜನೆಗೆ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿದ ಅನುಭವವನ್ನ ಆಯಾ ಕಾಲೇಜು ಪ್ರಾಂಶುಪಾಲರು ನಿಗದಿತ ನಮೂನೆಯಲ್ಲಿ ನೀಡಿದ ಸೇವಾ ಪ್ರಮಾಣ ಪತ್ರಗಳ ಆಧಾರದಲ್ಲಿ ಲೆಕ್ಕ ಹಾಕಲಾಗುವುದು. ನೀವು ಅತಿಥಿ ಉಪನ್ಯಾಸಕರಾಗಿ ಕೆಲಸ ನಿರ್ವಹಿಸಿದ್ರಿ ಅಂತೇಳಿ ಪ್ರಿನ್ಸಿಪಾಲ್ ಏನ್ ಮಾಡ್ಬೇಕಂದ್ರ ಒಂದ್ ಸೇವಾ ಪ್ರಮಾಣ ಪತ್ರವನ್ನ ಒದಗಿಸಬೇಕಾಗ್ತದ ಅಂತಕ್ಕಂಥದ್ದು. ಇನ್ನು ಐದನೇ ಪಾಯಿಂಟ್ಸ್ ಏನಿದೆ ಅಂದ್ರ, ಇಡೀ ಗಂಟು ಯೋಜನೆಯು ಪ್ರತಿ ವರ್ಷಕ್ಕೆ ರೂಪಾಯಿ 50,000 ದರದಲ್ಲಿದ್ದು ಅತಿಥಿ ಉಪನ್ಯಾಸಕರ ಸೇವೆಯ ವರ್ಷಗಳ ಸಂಖ್ಯೆಗೆ ಅನುಗುಣವಾಗಿದ್ದು ಗರಿಷ್ಠ ಮೌಲ್ಯ 5 ಲಕ್ಷವಾಗಿರುತ್ತದೆ. ನೋಡ್ರಿ, ನೀವು ಎಷ್ಟು ವರ್ಷ, ಒಂದು ವರ್ಷಕ್ಕೆ 50,000 ರೂಪಾಯಿಗಳನ್ನ ಏನ್ ಮಾಡ್ತಾರ, ನೀಡ್ತಾರೋ. ನೀವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರ ಅದರ ಅನುಗುಣವಾಗಿ ಗರಿಷ್ಠ ಮೊತ್ತ ಎಷ್ಟೈತೆ ಅಂದ್ರ 5 ಲಕ್ಷವಿದೆ ಅಂತಕ್ಕಂಥದ್ದು. ಇನ್ನು ಆರನೇ ಅಂಶ ನೋಡಬಹುದು, ಪ್ರತಿ ಶೈಕ್ಷಣಿಕ ವರ್ಷದ 8 ತಿಂಗಳು ಮತ್ತು ಹೆಚ್ಚಿನ ಅವಧಿಯ ಸೇವೆಯನ್ನ ಒಂದು ವರ್ಷ ಎಂದು ಪರಿಗಣಿಸಲಾಗುವುದು. ಶೈಕ್ಷಣಿಕ ವರ್ಷದಲ್ಲಿನ 8 ತಿಂಗಳಿಗಿಂತ ಕಡಿಮೆ ಅವಧಿಯ ಸೇವೆಯನ್ನ ಭಾಗಶಃ ವರ್ಷವೆಂದು ಪರಿಗಣಿಸಿ ಒಟ್ಟು ಸೇವಾ ಅವಧಿಗೆ ಪರಿಗಣಿಸಲಾಗುವುದು ಅಂತಕ್ಕಂಥದ್ದು. ನೀವು 8 ತಿಂಗಳ ಒಂದು ಅವಧಿಯನ್ನ ಪೂರೈಸಿದ್ರಿ ಅಂದ್ರೆ ಅದನ್ನ ಒಂದು ವರ್ಷ ಅಂತೇಳಿ ಪರಿಗಣಿಸ್ತಾರ. 8 ತಿಂಗಳಿಗಿಂತ ಕಡಿಮೆ ನೀವೇನಾದ್ರೂ ಅವಧಿಯಲ್ಲಿ ಅತಿಥಿ ಉಪನ್ಯಾಸಕರಾಗಿದ್ರ ಅದನ್ನ ಭಾಗಶಃ ವರ್ಷ ಅಂದ್ರ ಅರ್ಧ ವರ್ಷ ಅಂತ ಏನ್ ಮಾಡಲಾಗ್ತದ, ಪರಿಗಣಿಸಲಾಗ್ತದ. ಇನ್ನು ಏಳನೇ ಒಂದು ಅಂಶ ಏನಿದೆ ಅಂದ್ರ, ಮೇಲಿನ ನಿಯಮಗಳಂತೆ ಅತಿಥಿ ಉಪನ್ಯಾಸಕರು ಇಡಿಗಂಟು ಯೋಜನೆಗೆ ಅರ್ಹರಿದ್ದು ಮರಣ ಹೊಂದಿದಲ್ಲಿ ಅವರಿಂದ ನಾಮನಿರ್ದೇಶನಗೊಂಡಿರುವ ವ್ಯಕ್ತಿಗೆ ಇಡಿಗಂಟಿನ ಮೊತ್ತವನ್ನ ನೀಡಲಾಗುವುದು ಅಥವಾ ಅಂತ ಅರ್ಹ ಅತಿಥಿ ಉಪನ್ಯಾಸಕರ ಕುಟುಂಬದ ಕಾನೂನುಬದ್ಧ ವಾರಸುದಾರರ ಬ್ಯಾಂಕ್ ಖಾತೆಗೆ ಇಡಿಗಂಟು ಮೊತ್ತವನ್ನ ವರ್ಗಾಯಿಸುವುದು. ಏನಾದ್ರೂ ಅತಿಥಿ ಉಪನ್ಯಾಸಕರು ಮರಣವನ್ನ ಹೊಂದಿದ್ರ ಅವರು ಯಾರ ವಾರಸುದಾರರು ಇರ್ತಾರಲ್ಲ ಅವರಿಗೆ ಈ ಇಡಿಗಂಟನ್ನ ನೀಡಲಾಗ್ತದ ಅಂತಕ್ಕಂಥದ್ದು.
ಇನ್ ಲಾಸ್ಟ್ ಒಂದು ಎಂಟನೇ ಪಾಯಿಂಟ್ಸ್ ಏನಿದೆ ಅಂದ್ರ, ಈ ಮೇಲಿನ ನಿಯಮಗಳ ಅನ್ವಯ ಅರ್ಹ ಅತಿಥಿ ಉಪನ್ಯಾಸಕರು ಇಡಿಗಂಟು ಕ್ಲೇಮು ಪ್ರಸ್ತಾವನೆಯನ್ನ ಸಂಬಂಧಪಟ್ಟ ಕಾಲೇಜಿನ, ಅಂದರೆ 60 ವರ್ಷ ಪೂರೈಸುವ ವರ್ಷದಲ್ಲಿ ಅಥವಾ ಪೂರ್ವದಲ್ಲಿ ಕರ್ತವ್ಯ ನಿರ್ವಹಿಸಿದ ಕಾಲೇಜು ಪ್ರಾಂಶುಪಾಲರ ಮೂಲಕ ಸಲ್ಲಿಸುವುದು ಅಂತಕ್ಕಂಥದ್ದು. ಇದು ನಿಮ್ಗ ಇಲ್ಲಿ ನೀವು ಸಂಜಯ್ BS ಅಂತಕ್ಕಂಥ ಸರ್ಕಾರದ ಅಧೀನ ಕಾರ್ಯದರ್ಶಿ, ಉನ್ನತ ಶಿಕ್ಷಣ ಇಲಾಖೆದವರು, ನೀವು ಸಹಿಯನ್ನ ನೋಡಬಹುದು. ಇವತ್ತು ಅಂದರೆ 30/5/2025ರಂದು ಏನ್ ಮಾಡಿದಾರ, ಒಂದು ಸಹಿಯನ್ನ ಮಾಡುವುದರ ಮೂಲಕ, ಅಂಕಿತವನ್ನ ಹಾಕುವುದರ ಮೂಲಕ ಈ ಒಂದು ಪ್ರಮುಖವಾದಂತಹ ಆದೇಶವನ್ನ ಹೊರಡಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಅತಿಥಿ ಉಪನ್ಯಾಸಕರಿಗೆ ಈ ಒಂದು ಭದ್ರತೆಯ ದೃಷ್ಟಿಯಿಂದ ಬಹಳಷ್ಟು ಒಂದು ಉತ್ತಮವಾದಂತ ಒಂದು ಆದೇಶವನ್ನ ಸರ್ಕಾರ ಹೊರಡಿಸಿದೆ ಅಂತಕ್ಕಂಥದ್ದು. ಯಾರಿಗೆಲ್ಲ ಮಾಹಿತಿ ಇಷ್ಟವಾಗಿದ್ದಲ್ಲ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.